ಹತ್ತು ವರ್ಷದಲ್ಲಿ ಇವರು ವಿಫಲತೆಗಳು ಸಾಲು ಸಾಲಿದೆ. ಜನರ ಭಾವನೆಗಳನ್ನು ಅತ್ತಿತ್ತ ಮಾಡಿ ಆಡಳಿತವನ್ನು ಮಾಡ್ತಿರೋದು ಬಿ ಜೆ ಪಿ. ಒಂದು ಸೊಳ್ಳೆ ಒಳಗೆ ಬರಬೇಕು ಅಂದರು, ಒಂದು ನೊಣ ಒಳಗೆ ಬರಬೇಕು ಅಂದರು ಸೆಕ್ಯೂರಿಟಿ ಇರುವಂತಹ ಒಂದು ಪ್ರದೇಶದಲ್ಲಿ ಮುನ್ನೂರು K G R D X ಬರುತ್ತೆ. ಮಾಧ್ಯಮಗಳನ್ನು ತುಂಬ ನಂಬಾರ್ದು ಅನ್ನುವಂಥ ಪರಿಸ್ಥಿತಿನ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಈ ನಾಡಿನ ಎಲ್ಲ ರೈತರಿಗೆ, ಈ ಮಲೆನಾಡಿನ ಜನರಿಗೆ ಬಗರುಕುಂ ಹೋರಾಟದ ಗಟ್ಟಿ ಧ್ವನಿಯಾಗಿ ಅರ್ಜಿ ಸಲ್ಲಿಸೋಕೆ ಅವಕಾಶ ಮಾಡಿಕೊಟ್ಟವ್ರು ಬಂಗಾರಪ್ಪ. ಉಚಿತ ಕೃಷಿ ಪಂಪ್ ಸೆಟ್ ಕೊಟ್ಟವರು, ಪಂಪ್ ಸೆಟ್ಟಿಗೆ ಕರೆಂಟ್ ಕೊಟ್ಟವ್ರು ಬಂಗಾರಪ್ಪ. ಉಳುವವನೇ ಹೊಲದೊಡೆದ ಅಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ರು ಅವ್ರ ಬಗ್ಗೆ ಅವರ ಪರವಾಗಿ ಉಚಿತ ಒಕ್ಕಗೀಲಿಕೆ ಮಾಡಿದವ್ರು ಬಂಗಾರಪ್ಪ. ಹಾಗಾಗಿ ಎಲ್ಲ ಒತ್ತಡಗಳನ್ನು, ಎಲ್ಲ ಕತ್ತು ಹಿಸುಕುವ ಪ್ರಯತ್ನಗಳನ್ನು ವಿರೋಧ ಮಾಡಬೇಕಾಗಿದೆ. ಹತ್ತು ವರ್ಷದಲ್ಲಿ ಇವರು ವಿಫಲತೆಗಳು ಸಾಲು ಸಾಲಿದೆ. ಸಫಲತೆ ಅಂತ ಇವ್ರೇನು ತೋರಿಸ್ತಾರೆ, ಅವು ಯಾವ ಜನರ ಹೊಟ್ಟೆಯನ್ನು, ಹಸಿವನ್ನು, ಜನರ ತಲೆಯಲ್ಲಿ ವಿದ್ಯೆಯನ್ನು ತುಂಬುವ ಪ್ರಕ್ರಿಯೆಗಳಲ್ಲ, ಮೌಢ್ಯಗಳನ್ನು ತುಂಬುವ ಪ್ರಕ್ರಿಯೆ, ಬಡವರನ್ನು ಮತ್ತಷ್ಟು ಬಡವರನ್ನಾಗಿ ಮಾಡುವ ಪ್ರಕ್ರಿಯೆ, ಶ್ರೀಮಂತರು ಕೆಲವೇ ಶ್ರೀಮಂತರನ್ನು ಅತಿ ದೊಡ್ಡ ಶ್ರೀಮಂತರನ್ನಾಗಿ ಮಾಡಿ ಅವರಿಂದ ಎಲ್ಲ ವ್ಯವಸ್ಥೆಗಳನ್ನು ಕಂಟ್ರೋಲ್ ಮಾಡುವಂಥ ವ್ಯವಸ್ಥೆಗೆ ಒಂದು ಅಡಿಪಾಯ ಹಾಕಿದ್ದಾರೆ ಅಷ್ಟೇ. ಬಿಟ್ಟರೆ ಯಾವುದೇ ಒಂದು ಇವರ ಸಾಧನೆ ಅಂತ ಅಂದ್ಕೊಳ್ತಿರೋದು ಜನಸಾಮಾನ್ಯರ, ಹಳ್ಳಿ ಹಳ್ಳಿಗಳ, ಗ್ರಾಮ ಪಂಚಾಯತ್ಗಳ, ತಾಲೂಕುಗಳ ಬದ ಜೀವನದಲ್ಲಿ, ಜನರ ಜೀವನದಲ್ಲಿ ಯಾವ ಬದಲಾವಣೆಯನ್ನು ಮಾಡಿಲ್ಲ, ಅವರ ಯಾವ ಸಂಕಷ್ಟವನ್ನು ಪರಿಹಾರ ಮಾಡಿಲ್ಲ. ಇವರು ಸತ್ಯವಾಗಿ ಯೋಚಿಸಿ ನೋಡಿದ್ರೆ ಉಳುವವನೇ ಹೊಲದೊಡೆಯದಲ್ಲಿ ಕರ್ನಾಟಕದಲ್ಲಿ ಹದಿಮೂರು ಲಕ್ಷ ಜನಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭೂಮಿ ಹಕ್ಕನ್ನು ಕೊಟ್ಟಿದ್ದರು. ಇವರು ಭೂಮಿ ಹಕ್ಕು ಬಗ್ಗೆ ಮಾತಾಡ್ತಾರಾ? ಇಲ್ಲ. ಆ ಭೂಮಿಯನ್ನು ಉಳಕ್ಕೆ, ಆ ಒಂದು ಉಳುಮೆ ಮಾಡಿ ಕೃಷಿಯನ್ನು ಮಾಡೋಕ್ಕೆ ಗ್ರೀನ್ ರೆವಲ್ಯೂಷನ್ ಮಾಡಿದ್ರು, ಅದ್ರ ಬಗ್ಗೆ ಮಾತಾಡ್ತಾರಾ? ಇಲ್ಲ. ಎಮ್ ಎಸ್ ಪಿಗಾಗಿ ಮೂರು ಕೃಷಿ ಕರಾಳ ಕೃಷಿ ಕಾಯ್ದೆಗಳ ವಿರುದ್ಧ ಹೋರಾಟ ಮಾಡಿದ ರೈತರು ಏಳ್ನೂರು ಜನ ಹುತಾತ್ಮರಾದರು. ಇವರು ಕರಾಳ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಂಡ್ರು ಬಿಟ್ಟರೆ M S C M S P ಕೊಡುವ ಪ್ರಯತ್ನ ಮಾಡಲಿಲ್ಲ. ನಮ್ಮ ಹೆಮ್ಮೆಯ ನಾಯಕರು, ಈ ನಾಡು ಸದಾ ನೆನೆಸ್ಕೊಳ್ಬೇಕಾಗಿದ್ದಂಥ ಬಂಗಾರಪ್ಪನವರು ಉಚಿತ ಕೃಷಿ ಪಂಪ್ ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ಕೊಟ್ಟರು. ಆ ಥರದ್ದೇನಾದ್ರು ಯೋಜನೆ ಕೊಟ್ಟರಾ? ಇಲ್ಲ. ಇವರು ಹನ್ನೊಂದು ಲಕ್ಷ ಕೋಟಿ ಅತ್ಯಂತ ದೊಡ್ಡ ದೊಡ್ಡ ಶ್ರೀಮಂತ ಸಾಲಗಳನ್ನು ರೈಟ್ ಆಫ್ ಮಾಡಿದ್ರು. ಅದರಿಂದ ಬಡವರ ಜೀವನಕ್ಕೆ, ಮಧ್ಯಮ ವರ್ಗದವರ ಜೀವನಕ್ಕೆ ಅತಿ ಹೆಚ್ಚು ಸಾಲಗಳ ಮೇಲೆ ಬಡ್ಡಿ ಬಿತ್ತು ಅವರ ಜೀವನ ನರಕ. ಬಡತನ, ಮಧ್ಯಮ ವರ್ಗದಲ್ಲಿದ್ದವರು ಬಡತನ ರೇಖೆಗೆ, ಬಡತನದಲ್ಲಿದ್ದರು ಅತಿ ಬಡತನದ ರೇಖೆಗೆ ಹೋದರು ಅನ್ನೋದು ಎದುರಿಗೆ ಕಾಣ್ತಿರುವಂಥ ಸತ್ಯ. ಇನ್ನು ಇವರ ಕಪ್ಪು ಹಣ ತರುವ ಪ್ರಕ್ರಿಯೆ, ಕಪ್ಪು ಹಣವನ್ನೂ ತರಲಿಲ್ಲ. ಎಸ್ ಬಿ ಐನ ಎ ಟಿ ಎಂ ರೀತಿ ವರ್ತಿಸಿ ಎಲೆಕ್ಟ್ರಾಲ್ ಬಾಂಡ್ಗಳ ಕಪ್ಪು ಹಣದ ಟ್ರಾನ್ಸಾಕ್ಷನಿಗೆ ದಾರಿ ಮಾಡಿಕೊಟ್ರು. ಯಾವುದು ಇವ್ರ ಸಾಧನೆ? ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ಕರೆಂಟ್ ಇಲ್ಲ ಕೊಟ್ಟಿದ್ದು ಕಾಂಗ್ರೆಸ್, ಭೂಮಿ ಕೊಟ್ಟಿದ್ದು ಕಾಂಗ್ರೆಸ್, ಅನ್ನ ಕೊಟ್ಟಿದ್ದು ಕಾಂಗ್ರೆಸ್, ಅನ್ನ ಭಾಗ್ಯ ಕೊಟ್ಟಿದ್ದು ಕಾಂಗ್ರೆಸ್, ಮಹಿಳೆಯರ ಸ್ವಾಭಿಮಾನದ ಬದುಕಿಗೆ ಒಂದು ಎರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಕೊಟ್ಟಿದ್ದು ಕಾಂಗ್ರೆಸ್. ನಾವು ಮತ್ತೆ ಇಂಡಿಯಾ ಅಧಿಕಾರಕ್ಕೆ ಬಂದರೆ ಎಂಟು ಸಾವಿರ ರೂಪಾಯಿ ಸೇರಿಸಿ ಹತ್ತು ಸಾವಿರ ರೂಪಾಯಿ ಅಂದರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಪ್ಲಸ್ ಈ ಇಪ್ಪತ್ನಾಲ್ಕು, ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡುವ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಘೋಷಿಸಿದ ಕಾಂಗ್ರೆಸ್.
ಎಲ್ಲವನ್ನೂ ಜನಪರ, ಜನರ ಬದುಕಿಗೆ ಯೋಜನೆಗಳನ್ನು ಕೊಟ್ಟಿದ್ದ ಕಾಂಗ್ರೆಸ್. ಜನರ ಭಾವನೆಗಳನ್ನು ಅತ್ತಿತ್ತ ಮಾಡಿ ಆಡಳಿತವನ್ನು ಮಾಡ್ತಿರೋದು ಬಿ ಜೆ ಪಿ. ನೋಡಿ, ಯಾವ ಧರ್ಮ ಆದರೂ ಮೊದಲು ಹಸಿವನ್ನು ತೀರಿಸೋದು ಧರ್ಮ. ವಿದ್ಯೆಯನ್ನು ಕೊಟ್ಟು ಅವನು ಸುಶಿಕ್ಷಿತನಾಗಿ ಮಾಡಿ ಅವನು ಧರ್ಮವನ್ನು, ವಿಚಾರಗಳನ್ನು ಆವಾಹಿಸಿಕೊಳ್ಳುವಂತೆ ಮಾಡೋದು ಜನಪರ ಮನ ಕಾರ್ಯಕ್ರಮಗಳು. ಇದನ್ನು ಮಾಡಿದ್ರ ಇದನ್ನು ಮಾಡಿದರೆ ಹೇಳ್ಬೋದು. ಇದು ಯಾವುದೂ ಆಗಿಲ್ಲ. ಹತ್ತು ವರ್ಷದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿ ಇವರು ಜನರ ಭಾವನೆಗಳ ಮೇಲೆ ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತಿದೆಯಲ್ಲ, ಅದನ್ನು ಜನಸಾಮಾನ್ಯರೇ ವಿರೋಧಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ಒಂದು ಉಳಿಯುವ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ನಂಬಿಕೆ ಇರುವಂಥ ಹಿಂದುಳಿದವರು, ದೀನರು, ದಲಿತರು, ಅತಿ ಹಿಂದುಳಿದವರು, ಮುಂದುವರೆದ ವರ್ಗಗಳು ಯಾರ್ಯಾರು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅವು ಸಂವಿಧಾನಕ್ಕೆ ಪೂರಕವಾದ ಇಂಡಿಯಾ ಅಲಯನ್ಸನ್ನು ಬೆಂಬಲಿಸಬೇಕು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಪುಲ್ವಾಮಾದ ಮೇಲೆ ನಡೆಸುವ ಅನಿವಾರ್ಯತೆ ಯಾಕೆ ಬಂತು ಅಂದರೆ, ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಸಂಪೂರ್ಣ ಕೇಂದ್ರ ಸರ್ಕಾರ ವಿಫಲ ಆಗಿತ್ತು. ಅವರಿಗೆ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅನ್ನುವ ಯಾವ ಆಶಾಭಾವ ಆಶಾಭಾವನೆ ಇರಲಿಲ್ಲ. ಹಾಗಾಗಿ ಮುನ್ನೂರು K G R D X, ಒಂದು ಸೊಳ್ಳೆ ಒಳಗೆ ಬರಬೇಕು ಅಂದರು, ಒಂದು ನೊಣ ಒಳಗೆ ಬರಬೇಕು ಅಂದರು ಸೆಕ್ಯೂರಿಟಿ ಇರುವಂತಹ ಒಂದು ಪ್ರದೇಶದಲ್ಲಿ ಮುನ್ನೂರು K G R D X ಬರುತ್ತೆ. ಆ ಪುಲ್ವಾಮಾ ದಾಳಿ ಆಗುತ್ತೆ. ಪುಲ್ವಾಮಾ ದಾಳಿಯಲ್ಲಿ ನಲವತ್ತು ಬೇರೆ ಬೇರೆ ಡಿಫರೆಂಟ್ ಬೆಟಾಲಿಯನ್ನ ಸೈನಿಕರು ಸತ್ತೋಗ್ತಾರೆ. ಈ ಥರದ್ದೆಲ್ಲವೂ ಆದಾಗ ಒಂದು ಸಣ್ಣ ಅನುಮಾನ ಸೃಷ್ಟಿ ಆಗೇ ಆಗುತ್ತೆ, ಈ ಪುಲ್ವಾಮಾ ದಾಳಿ ಅದೂ ಚುನಾವಣೆ ಸಮಯದಲ್ಲಿ ಯಾಕಾಯಿತು ಅಂತ. ಅದನ್ನು ಸಾ ಮಲ್ಲಿಕ್, ನಮ್ಮ ಸತ್ಯಪಾಲ್ ಮಲ್ಲಿಕ್ರು ಹೊರಗೆಡವಿದ್ರು. ಕೆಲವೊಂದು ಮೀಡಿಯಾಗಳು ಎಂಜಾಯ್ ಮಾಡಿದ್ದ ಬೈಟ್ಗಳು ಇನ್ನೂ ನಮ್ಮನ್ನು ನಮಗೆ ನೋವಾಗಿ ಕಾಡ್ತಾನೆ ಇದೆ. ಹಾಗಾಗಿ ಜನರ ಭಾವನೆಗಳನ್ನು they they ಬೇರೆ ಎಳೆಗೆಳೆದು ಅಭಿವೃದ್ಧಿ ಇದಲ್ಲ, ಜನರ ಬದುಕನ್ನು ಬದಲಿಸೋದು ಅಭಿವೃದ್ಧಿ ಅಲ್ಲ, ಜನರ ಭಾವನೆಗಳನ್ನು ಕೆರಳಿಸುವುದು ಅಭಿವೃದ್ಧಿ ಅನ್ನುವಂತಹ ಒಂದು ವಾತಾವರಣ ಸೃಷ್ಟಿಸಿ ಗೆದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಮ ಮಂದಿರದ ಮೇಲೆ ಚುನಾವಣೆ ಮಾಡಕ್ಕೆ ಹೊರಟರು. ಜನ ಈ ಸರಿ ಎಚ್ಚರಗೊಂಡಿದ್ದಾರೆ. ಜನರಿಗೆ ರಾಮ ಮಂದಿರ ಅನ್ನೋದು ಮನುಷ್ಯನ ಬದುಕನ್ನು ಬದಲಿಸಲ್ಲ. ರಾಮ ಮಂದಿರ ನನ್ನ ಧಾರ್ಮಿಕ ನಂಬಿಕೆ, ಅದಕ್ಕೆ ರಾಮಲಲ್ಲನ ಪ್ರತಿಷ್ಠಾಪನೆ ಆಗಿದೆ. ನಾನು ಇಲ್ಲಿಂದ ಬೇಡಿದ್ರೂ ದೇವರ ಆಶೀರ್ವಾದ ಮಾಡ್ತಾನೆ, ಅಯೋಧ್ಯೆಯಿಂದ ಬೇಡಿದ್ರೂ ಆಶೀರ್ವಾದ ಮಾಡ್ತಾನೆ, ರಾಮ ಕೂತಲ್ಲೂ ಆಶೀರ್ವಾದ ಮಾಡ್ತಾನೆ, ನಿಂತಲ್ಲೂ ಆಶೀರ್ವಾದ ಮಾಡ್ತಾನೆ. ನಾವು ಹೇಳ್ತೀವಿ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ. ಒಂದು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದ್ರು ಶಿವ ಆಶೀರ್ವಾದ ಮಾಡ್ತಾನೆ. ಹಾಗಾಗಿ ಅಣುರೇಣು ತೃಣದಲ್ಲಿರುವ ಶಿವ ಎಲ್ಲಿದ್ರು ಹೇಗಿದ್ರು ಮಾಡುವ ಕೆಲಸ ಒಳ್ಳೆಯದಾಗಿದ್ದರೆ ಆಶೀರ್ವಾದ ಮಾಡ್ತಾನೆ ಅಂತ ನಂಬಿಕೆಯವರು ನಾವು ಹಿಂದೂ ಧರ್ಮದವರು. ಹಾಗಾಗಿ ನಮಗೆ ಧಾರ್ಮಿಕವಾಗಿ ಯಾವುದೋ ರ್ಯಾಡಿಕಲೈಸೇಷನ್, ಇನ್ನೊಂದು ಧರ್ಮದ ವಿರುದ್ಧ ನಿಲ್ಲಿಸುವುದನ್ನು, ಇನ್ನೊಂದು ಧರ್ಮದ ಬಗ್ಗೆ ಅಪಚಾರದ ಸುದ್ದಿಗಳನ್ನು ಹಬ್ಬಿಸುವುದನ್ನು ಧರ್ಮ ಅಂತ ಅಂದ್ಕೊಂಡವರಿಗೆ ಈ ಬಾರಿಯ ಚುನಾವಣೆ ಪ್ರತ್ಯುತ್ತರ ಆಗಲಿದೆ. ರಾಮ ಮಂದಿರ ಕಟ್ಟಿದ್ದು ಅದ್ಭುತವಾದ ಕೆಲಸ. ಆದರೆ ರಾಮ ಮಂದಿರ, ರಾಮ ನಮ್ಮ ವೈಯಕ್ತಿಕ ನಂಬಿಕೆ, ಅದರದ್ದು ನಡೆದು ಹೋಗುತ್ತೆ. ಆದರೆ ಚುನಾವಣೆಗಳು ನಡಿಬೇಕಾಗಿರೋದು ಜನರ ಜೀವನ ಮತ್ತು ಜನರ ಮೆದುಳಿನಲ್ಲಿ ನಾವು ತುಂಬುವ ವಿದ್ಯೆ, ಜನರ ಬದುಕಿನ ಪ್ರತಿದಿನದ ಅಗತ್ಯಗಳು, ಅಭಿವೃದ್ಧಿ ಕೆಲಸಗಳು ಇದ್ರ ಮೇಲೆ ಆಗಬೇಕು. ಅದು ಈ ಬಾರಿಯೂ ನಡೆಯಲಿ ಅಂತ ಹಾರೈಸ್ತೀವಿ. ನಡೆದರೆ ಖಂಡಿತ ಎನ್ ಡಿ ಎ, ಮೋದಿಯವರು ಎಲ್ಲರೂ ಚುನಾವಣಾ ಪ್ರಕ್ರಿಯೆ ಮುಗಿದು ರಿಸಲ್ಟಲ್ಲಿ ಮನೆಗೆ ಹೋಗುವಂಥ ಪ್ರಕ್ರಿಯೆ ಆಗುತ್ತೆ. ಆದರೆ ಎಲ್ಲ ಚುನಾವಣಾ ಆಯೋಗವನ್ನು, ಮಾಧ್ಯಮಗಳನ್ನು ಎಲ್ಲರ ಕತ್ತು ಹಿಸುಕಿ ಏನಾದರೂ ಚುನಾವಣೆ ಮಾಡುವಂಥ ಪ್ರಯತ್ನ, ಇ ವಿ ಎಮ್ ಜೊತೆ hundred percent V V PAT ಆಗಬೇಕು, ಇಲ್ಲ ಅಂದರೆ ಬ್ಯಾಲೆಟ್ ಪೇಪರ್ ಆಗಬೇಕು. ಇಂತಹ ಯಾವುದು ಪ್ರಯತ್ನಗಳಾಗದೆ ಇನ್ಫ್ಲೂಯೆನ್ಸ್ ಆಗುವ ಪ್ರಯತ್ನಗಳಾದರೆ ಮುಂದಿನ ದಿನಗಳ ರಿಸಲ್ಟ್ಗಳ ಬಗ್ಗೆ ಗೊತ್ತಿಲ್ಲ. ಆದರೆ ಜನರ ಹಸಿವನ್ನು ತಣಿಸುವಂತಹ, ಜನರ ಬದುಕನ್ನು ಉತ್ತಮ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ, ಜನರ ಜೀವನದಲ್ಲಿ ಜನರ ಬದುಕಿನಲ್ಲಿ ವಿದ್ಯೆಯನ್ನು ತುಂಬುವಂಥ ಪ್ರಕ್ರಿಯೆಗಳಾಗಿ ಚುನಾವಣೆಗಳಾದರೆ ಹಂಡ್ರೆಡ್ ಪರ್ಸೆಂಟ್ ಅತ್ಯುತ್ತಮವಾದ ಪ್ರಜಾಪ್ರಭುತ್ವ ಇನ್ನೂ ಒಂದು ಶತಮಾನ ಮುಂದುವರಿಯುತ್ತೆ ಅಂತ ಹೇಳ್ಬೋದು. ಸರ್, ಏನು ಗೊತ್ತಾ, ಎರಡು ನಾಲ್ಕು ವರ್ಷದ ಹಿಂದೆ ಸಿ ಎ ಇದೇ ಥರ ಹೊರಡಿಸ್ತೀವಿ ಅಂತ ಘೋಷಣೆ ಮಾಡಿದೆ. ಆದರೆ ಅವಾಗ ಮಾಧ್ಯಮಗಳನ್ನು ಜನರು ತುಂಬ ನಂಬ್ತಿದ್ರು. ಈಗ ಮಾಧ್ಯಮಗಳ ಮೇಲೆ ಮುಕ್ಕಾಲು ಪಾಲು ಜನ ನಂಬಿಕೆ ಕಳ್ಕೊಂಡಿದ್ದಾರೆ. ಯಾಕಂದರೆ ಅವಾಗ C A N R C ಮಾಧ್ಯಮಗಳು ಹೆದರಿಸಿದ್ದನ್ನು ತುಂಬ ಹೆದರ್ಕೊಂಡ್ರು ಜನ. ಆದರೆ ಈಗ ಗೊತ್ತಾಗಿದೆ, ಇವರ ಎಲ್ಲ ಭಾವನೆಗಳನ್ನು ಚುನಾವಣೆ ಟೈಮಲ್ಲಿ ಕೆರಳಿಸುವಾಗ ನಾವು ಸೈಲೆಂಟ್ ಇರೋದೇ ಒಳ್ಳೆಯದು. ನಾವು ಅಧಿಕಾರಕ್ಕೆ ಬಂದರೆ ಅವೆಲ್ಲವೂ ನಗಣ್ಯ ಆಗ್ತವೆ. ಮಾಧ್ಯಮಗಳನ್ನು ತುಂಬ ನಂಬಾರ್ದು ಅನ್ನುವಂಥ ಪರಿಸ್ಥಿತಿನ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈಗ ತುಂಬ ಜನ ಅದ್ರ ಬಗ್ಗೆ ರಿಯಾಕ್ಟೇ ಮಾಡ್ತಿಲ್ಲ. ಯಾಕಂದರೆ ಪ್ರತಿದಿನ ನರಿ ಬಂತು ನರಿ ಕತೆ ಹೇಳುವ ಪ್ರಯತ್ನ ಆಗಿದೆ. ಹಾಗಾಗಿ ಮಾಧ್ಯಮಗಳು ತಮ್ಮ ನಂಬಿಕೆಯನ್ನು ಉಳಿಸ್ಕೊಂಡ್ರೆ, ಈಗ ಪ್ರಜಾಪ್ರಭುತ್ವ ಹೆಂಗೆ ಜನ ಹೋರಾಟ ಮಾಡಿ ಒಂದು ನ್ಯಾಯಯುತವಾದ ಮತದಾನ ಮಾಡಿದಾಗ ಪ್ರಜಾಪ್ರಭುತ್ವ ನೂರು ವರ್ಷ ಉಳಿತು. ಹಾಗೆ ಮಾಧ್ಯಮಗಳು ಸತ್ಯ, ನ್ಯಾಯ, ಪ್ರಾಮಾಣಿಕತೆಯಿಂದ ಹೋರಾಟವನ್ನು ಮಾಡಿ ವ್ಯಾವಹಾರಿಕವಾಗಿ ನೋಡದೆ ಹೋದರೆ ಅವರ ಭವಿಷ್ಯ ನೂ ಇನ್ನೊಂದು ಐವತ್ತು ವರ್ಷ ಇಪ್ಪತ್ತು ವರ್ಷ ಕಂಟಿನ್ಯೂ ಆಗುತ್ತೆ. ಇಲ್ಲ ಅಂದರೆ ನಮ್ಮ ಪ್ರಜಾಪ್ರಭುತ್ವದ ಜೊತೆಗೆ ಮಾಧ್ಯಮಗಳ ಭವಿಷ್ಯವು ಮಸ್ಕಾಗ್ತದೆ ಅಷ್ಟೆ. ಈ ನಾಡಿನ ಎಲ್ಲ ರೈತರಿಗೆ, ಈ ಮಲೆನಾಡಿನ ಜನರಿಗೆ ಬಗರುಕುಂ ಹೋರಾಟದ ಗಟ್ಟಿ ಧ್ವನಿಯಾಗಿ ಅರ್ಜಿ ಸಲ್ಲಿಸೋಕೆ ಅವಕಾಶ ಮಾಡಿಕೊಟ್ಟವ್ರು ಬಂಗಾರಪ್ಪ. ಉಚಿತ ಕೃಷಿ ಪಂಪ್ ಸೆಟ್ ಕೊಟ್ಟವರು, ಪಂಪ್ ಸೆಟ್ಟಿಗೆ ಕರೆಂಟ್ ಕೊಟ್ಟವ್ರು ಬಂಗಾರಪ್ಪ. ಉಳುವವನೇ ಹೊಲದೊಡೆದ ಅಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ರು ಅವ್ರ ಬಗ್ಗೆ ಅವರ ಪರವಾಗಿ ಉಚಿತ ಒಕ್ಕಗೀಲಿಕೆ ಮಾಡಿದವ್ರು ಬಂಗಾರಪ್ಪ. ಗ್ರಾಮೀಣ ಕೃಪಾಂಕ ಕೊಟ್ಟವ್ರು ಬಂಗಾರಪ್ಪ, ಕನ್ನಡ ಕೃಪಾಂಕ ಕೊಟ್ಟವ್ರು ಗ್ರಾಮ ಬಂಗಾರಪ್ಪ, ನಿಮಗೆ ಮನೆ ಕೊಟ್ಟವ್ರು ಬಂಗಾರಪ್ಪ, ನಿಮಗೆ ನಿಮ್ಮ ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ದುಡ್ಡು ಕೊಟ್ಟವ್ರು ಬಂಗಾರಪ್ಪ, ನಿಮಗೆ ಅಕ್ಷರ ಬರೆದಿದ್ದವ್ರಿಗೆ ಅಕ್ಷರ ಕಲಿಸಿದವ್ರು ಬಂಗಾರಪ್ಪ, ಇನ್ನೂ ನೂರಾರು ಯೋಜನೆಗಳನ್ನು ತಂದವ್ರು ಬಂಗಾರಪ್ಪ. ಬಂಗಾರಪ್ಪನ ಋಣ ಮಲೆನಾಡಿಗೆ ದೊಡ್ಡದಿದೆ. ಈ ಬಾರಿ ಬಂಗಾರಪ್ಪನವರ ಋಣ ತೀರಿಸುವ ಒಂದು ಅವಕಾಶ ಇದೆ. ಈ ಅವಕಾಶನ ಬಳಸ್ಕೊಬೇಕು. ಇಡೀ ಬೈಂದೂರಿನಿಂದ ತುದಿಯಿಂದ ಹಿಡಿದು ಸೊರಬದ ಆ ಎಂಡ್ವರೆಗೆ, ಶಿವಮೊಗ್ಗ ಭದ್ರಾವತಿಯ ಈ ತುದಿಯಿಂದ ಹಿಡಿದು ಸಾಗರದ ಈ ತುದಿಯವರೆಗೆ ಎಲ್ಲ ಮಲೆನಾಡಿನ ಮತದಾರರಿಗೆ ಬಂಗಾರಪ್ಪನವರ ಋಣವನ್ನು ತೀರಿಸೋಣ.